Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೀನಿ. ಆಫ್ಟರ್ ಸೋ ಮೆನಿ ಡೇಸ್ ನಾನು vlogನ ಮಾಡ್ತಾರೋ ಅಂತ ಮಾಡಿಲ್ಲ, ಮಾಡಿರೋದನ್ನ ಎಡಿಟ್ ಮಾಡಿ ಹಾಕ್ತಾಯಿದ್ದೀನಿ. ಸೊ ನನ್ನ ಹಸ್ಬೆಂಡು ಕೆಲಸದಿಂದ ಬಂದ್ಬಿಟ್ಟು ನನ್ನದೇ ರೀಲ್ಸ್ನ ನೋಡಿಕೊಂಡು ಲೈಕ್ ಕೊಡ್ತಾಯಿದ್ರು. ಸೊ ಅದು ಹಂಗೆ ಒಂದು ಕ್ಯಾಪ್ಚರ್ ಮಾಡಿಕೊಂಡೆ. ಯಾವುದಾದ್ರೂ ರೀಲ್ಸ್ ಮಾಡಿದಾಗ ಅದನ್ನು ನೋಡಿಬಿಟ್ಟು ಅವರು ಲೈಕ್ ಕೊಡ್ತಾರಲ್ಲ, ಅವಾಗ ಒಂಥರ ಖುಷಿಯಾಗುತ್ತೆ ನನಗೆ. ಸೊ ಒಂದೊಂದು ಸಲ ಚೆನ್ನಾಗಿಲ್ಲ ಅಂದರೆ ಹೇಳ್ತಾರೆ, ಚೆನ್ನಾಗಿದ್ದರೆ ಚೆನ್ನಾಗಿದೆ ಅಂತ ಕೂಡ ಹೇಳ್ತಾರೆ. ಸೊ ಅದನ್ನೇ ಅವರು ವಾಟ್ಸಪ್ ಸ್ಟೇಟಸ್ ಎಲ್ಲ ನೋಡ್ತಾಯಿದ್ರು. ಸೊ ಹಾಗೆ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ, ಅದನ್ನೇ ಹೇಳಿದೆ, ನೋಡ್ಬಿಟ್ಟು ಸುಮ್ಮನೆ ತಳ್ಳಿಬಿಟ್ರಲ್ಲ ಅಂದರೆ ಇಲ್ಲ ಲೈಕ್ ಕೊಟ್ಟೆ ಲೈಕ್ ಕೊಟ್ಟೆ ಅಂಥೇಳಿ. ಸೊ ಅದಾದಮೇಲೆ ಇದು ಬಂದುಬಿಟ್ಟು ಹೊಸದಟ್ಕು ದಿನದ vlog ಇದು. ಈವ್ನಿಂಗ್ ಪೂಜೆ ಮಾಡುವಾಗ ಚಂದ್ರ ಕಾಣಿಸ್ತು. ಸೊ ಹಾಗೆ ದೇವರಿಗೆ ಪೂಜೆ ಮಾಡ್ತಾಯಿದ್ನಲ್ವ, ಸೊ ಚಂದ್ರನಿಗೂ ಪೂಜೆ ಮಾಡಿಬಿಟ್ಟು ಕೈ ಮುಕ್ಕೊಂಡೆ ಎಲ್ಲ ಒಳ್ಳೇದು ಮಾಡಲಿ ಅಂತ. ಸೊ ನಿಮಗೂ ಕೂಡ ತುಂಬ ಬೇಗ ದರ್ಶನ ಮಾಡಿಸ್ತಾ ಇದ್ದೀನಿ. ಸೊ ಹಾಗೆ vlogನ ಕೂಡ ಸ್ಟಾರ್ಟ್ ಮಾಡಿಕೊಂಡೆ. ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ.
ಟಿವಿ ಹಾಕ್ಬಿಡ್ತಾರೆ, ನೋಡೋದಿಲ್ಲ, ಹಂಗೆ ಹೊರಟ್ಬಿಡ್ತಾರೆ. ಸೊ ಟೈಮ್ ಬಂದುಬಿಟ್ಟು ಆಲ್ರೆಡಿ 7 ಗಂಟೆ ಆಗ್ತಾಯಿದೆ. 7 ಗಂಟೆಗೆ vlogನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ದೀಪ ಹಚ್ತಾ ಇದ್ದೆ, ದೀಪ ಹಚ್ದಂಗೆ ಚಂದ್ರ ನೋಡಿದೆ. ದೀಪ ಹಚ್ತಾ ಹಚ್ತಾನೆ ಚಂದ್ರ ನೋಡ್ಬಿಟ್ಟು ಚಂದ್ರಗೂ ಕೂಡ ಪೂಜೆ ಮಾಡಿದ್ದೀನಿ. ಕಾಣ್ತಾ ಇದೆ ಅನ್ಕೋತೀನಿ, ಕಾಣ್ತಾ ಇದೆ. ಸೊ ಆ ಒಂದು ಇದರಲ್ಲಿ ಚಂದ್ರ ಕಾಣ್ತಾ ಇದೆ. ಹಾಗೆ ಕೈ ಮುಕ್ಕೊಂಡು ಪೂಜೆ ಕೂಡ ಮಾಡಿದೆ. ಇವಾಗ ಯುಗಾದಿ ಹಬ್ಬದ ದಿನ ನೆಕ್ಸ್ಟ್ ಡೇ ಹೊಸತಡ್ಕೋ ದಿನ ಚಂದ್ರನ ನೋಡಿ ಕೈ ಮುಕ್ಕೊಳ್ತಾರೆ. ಸೊ ಹಂಗೆ ನಾನು ಮಾಡಿದ್ದೀನಿ. ಎರಡೂ ಸಮಸಮವಾಗಿದೆ ಅನಿಸ್ತಾ ಇದೆ ನನಗೆ, ನನ್ನ ಪ್ರಕಾರ. ಗೊತ್ತಿಲ್ಲ ಏನು ಅಂಥೇಳಿ. ಇಲ್ಲಿ ಒಂದು ಪಿಂಪಲ್ ಆಗಿಬಿಟ್ಟು ನನಗೆ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಕೊಡ್ತಾಯಿದೆ. ಹತ್ತಿರದಿಂದ ಇಲ್ಲಿ ನೋಡ್ಬೋದು ಪಿಂಪಲು, ಅದು ಒಂದೇ ಪಿಂಪಲ್ ಒಳ್ಳೆ ಮೂಗು ಮೇಲೆ ಏನೋ ಮೂಗುಬಟ್ಟು ಇಟ್ಕೊಂಡಿರೋ ಥರ ಕಾಣಿಸ್ತದೆ ನನಗೇನೆ. ಫುಲ್ಲು ರೆಡ್ಡಿಶ್ ಆಗ್ಬಿಟ್ಟಿದೆ, ಒಳ್ಳೆ ಏನೋ ಈ ಕಡೆಗೆ ಮೂಗು ಚಚ್ಕೊಂಡ್ಬಿಟ್ಟಿದ್ದೀನಿ ನಾನು ಅನ್ನೋ ಥರ ಕಾಣಿಸ್ತಾ ಇದೆ ಇವಾಗ. ಸೊ ಇವರು ಅಪ್ಪ ಮಗ ಇಬ್ಬರು ಕೂಡ ಎಲ್ಲ ಹೊರಗಡೆ ಹೋಗಿದ್ದಾರೆ. ತುಂಬ ಸೆಕೆ ಸೆಕೆ ಸೆಕೆ. ಕಾಫಿ ಮಾಡ್ಕೊಂಡು ಕುಡಿಯೋಣ ಅಂದ್ಕೊಂಡೆ, ಅವ್ರು ಹೊರಗಡೆ ಹೋದ್ರಲ್ಲ, ಸೊ ಅವ್ರು ಬಂದ ಮೇಲೆ ಕುಡಿಯೋಣ ಅಂದ್ಬಿಟ್ಟು ಸುಮ್ಮನೆ ಆಗಿದ್ದೀನಿ. ಬಂದಮೇಲೆ ಕಾಫಿ ಕುಡಿತೀನಿ. ಇವತ್ತೇನು ಅಡುಗೆ ಎಲ್ಲ ಮಾಡಿಲ್ಲ ನಾನು. ಇವತ್ತು ಜಸ್ಟು ಒಬ್ಬಟ್ಟು ಸಾರು ಏನಿತ್ತು ಅದೇ, ಮತ್ತು ಒಬ್ಬಟ್ಟು ಕೂಡ ಮಾಡಿಲ್ಲ ನಾನು. ಒಬ್ಬಟ್ಟು ಇನ್ನೂ ಸ್ವಲ್ಪ ಇದೆ, ಅದು ನನಗೆ ಎತ್ತಿಟ್ಟಿದ್ದೀನಿ. ಇನ್ನು ನಾಳೆ ನಾನ್ ವೆಜ್ ಮಾಡಿಬಿಡ್ತೀನಲ್ವ, ಸೊ ಒಬ್ಬಟ್ಟು ಹಾಗೆ ಇರುತ್ತೆ ಅಂದ್ಬಿಟ್ಟು ವೆಡ್ನೆಸ್ಡೇ ಸ್ವಲ್ಪ ಬಿಸಿ ಬಿಸಿಯಾಗಿ ತಟ್ಟಣ. ನನ್ನ ಮಗ ವೆಡ್ನೆಸ್ಡೇ ಅವರ ಅಪ್ಪಾಜಿ ಮನೆಗೆ ಹೋಗ್ತೀನಿ ಅಂತ ಹೇಳ್ತಾ ಇದ್ದ. ಸೊ ಹೋದರೆ ಒಂದೆರಡು ಒಬ್ಬಟ್ಟನ್ನ ತಟ್ಟಿ ಕೊಡೋಣ ಅಂತೆಲ್ಲ ಅಂದ್ಕೊಂಡಿದ್ದೀನಿ. ನನ್ನ ಮಗ ಅಷ್ಟರಲ್ಲಿ ಹೋಗಿ ಬಂದು ಹೋಗಿ ಬಂದು ಊಟ ಎತ್ಕೊಂಡು ಖಾಲಿ ಮಾಡ್ತಾ ಇದ್ದಾನೆ. ಅದೇನೋ ಅವನು ಅವ್ರ ಅಪ್ಪಾಜಿ ಮನೆಗೆ ಹೋಗೋ ಅಷ್ಟರಲ್ಲಿ ಹೂರ್ಣ ಇದ್ದರೆ ಮಾಡಿ ಕೊಟ್ಟು ಕಳಿಸ್ತೀನಿ, ಇಲ್ಲ ಅಂದರೆ ಅಷ್ಟೇ, ಇನ್ನೇನು ಮಾಡೋಕ್ಕಾಗುತ್ತೆ. ಹಂಗೆ ಅಂದ್ಕೊಂಡು ಅವ್ನಿಗೆ ಹೇಳ್ದೆ, ಹಿಂಗೆ ಕೊಟ್ಟು ಕಳಿಸ್ತೀನಿ ಕಣೋ, ತಿನ್ನಬೇಡ ಅಂತ ಅಂದೆ. ಆಯಿತು ಮಮ್ಮಿ ಅಂತ ಅಂದ. ಅವನೇ ನೋಡೋಣ ಏನು ಮಾಡ್ತಾನೆ, ಅವನಿಗೂ ಇಷ್ಟ, ನಂತರ ಹೂರ್ಣ ಇಷ್ಟ ಅವನಿಗೆ. ಹೋಗಿ ಬಂದು ಹೋಗಿ ಬಂದು ಹೂರ್ಣ ತಿನ್ಕೊಂಡಿದ್ದಾನೆ. ಸೊ ಹಂಗಾಗಿ ಇವತ್ತೇನು ಅಡುಗೆನೇ ಮಾಡಿಲ್ಲ. ಚಿತ್ರಾನ್ನ ಬೆಳಗ್ಗೆ ತಿಂಡಿಗೆ ಮಾವಿನಕಾಯಿ ಚಿತ್ರಾನ್ನನೇ ಆಯಿತು, ಮತ್ತು ಮಧ್ಯಾಹ್ನ ಒಬ್ಬಟ್ಟು ಸಾರು, ಇವಾಗ ಅದೇ ನಡೆಯುತ್ತೆ ಒಬ್ಬಟ್ಟು ಸಾರು. ನಾಳೆಗೆ ನಾನ್ ವೆಜ್ ಅಡುಗೆನ ಮಾಡಬೇಕು ಟ್ಯೂಸ್ಡೇ. ಸೊ ಹೊಸದಡ್ಕು ಈ ಸಲ ಸೋಮವಾರ ಬಿದ್ದಿರೋದ್ರಿಂದ ಒಂದಿನ ಪೋಸ್ಟ್ಪೋನ್. ಕೆಲವರು ಮಂಗಳವಾರನೂ ತಿನ್ನಲ್ಲ, ನನ್ನ ಫ್ರೆಂಡು ಮಂಗಳವಾರನೂ ತಿನ್ನಲ್ಲ ಅಂತ ಹೇಳ್ತಾ ಇದ್ಲು. ಅವರು ಘಾಟಿ ಸುಬ್ರಹ್ಮಣ್ಯದಲ್ಲಿನೂ ನಾಗರಕಲ್ಲು ಪ್ರತಿಷ್ಠಾಪನೆ ಮಾಡಿದಾರಲ್ಲ, ಸೊ ಹಂಗಾಗಿ ನಾವೇನಿಲ್ಲ ಮಂಗಳವಾರ ಶುಕ್ರವಾರ ಎಲ್ಲ ತಿಂತೀವಿ. ಸೊ ಹಾಗಾಗಿ ನಾಳೆ ಮಾಡಬೇಕು. ಅದಕ್ಕೂ ಸಲುವಾಗಿ ನನ್ನ ಮಗ ನಾಳೆ ಇಲ್ಲಿ ಇದ್ಬಿಟ್ಟು ವೆಡ್ನೆಸ್ಡೇ ಹೋಗ್ತೀನಿ ಅಂತ ಇದು ಮಾಡ್ತಾ ಇರೋದು. ನೋಡೋಣ ನಾಳೆಲ್ಲ ಏನೇನು ಮಾಡ್ತೀನಿ ಹಾಗೆ ಕಂಟಿನ್ಯೂ ಮಾಡ್ತೀನಿ. ಬೆಳಗ್ಗೆಯಿಂದ ಫುಲ್ಲು ಟಯರ್ಡ್ ಆಗಿಬಿಟ್ಟು ಫುಲ್ ರೆಸ್ಟೇ ತೊಗೊಂಡಿರೋದು, ನಾನು ಏನು ವ್ಲಾಗೇ ಮಾಡ್ಕೊಂಡಿಲ್ಲ. ನಿನ್ನೆ ಅಲ್ಲಿಂದ ಬಂದಮೇಲೂ ಅಷ್ಟೇ ಕೂಡ. ಈಗ ಸ್ವಲ್ಪ ಹೊರಗಡೆ ಹೋಗೋ ಕೆಲಸ ಇದೆ ನನಗೆ, ಸ್ವಲ್ಪ ಕುಚ್ಚು ಥ್ರೆಡ್ ಎಲ್ಲ ತೊಗೊಂಬರ್ಬೇಕು. ಒಂದು 4 ಸೀರೆ ಇದೆ ಕುಚ್ಚು ಕಟ್ಟೋದು. ಪಾಪ ಅವ್ರು ಕೊಟ್ಟು ಆಲ್ರೆಡಿ 10 ಡೇಸ್ ಆಯಿತು. ಆವಾಗ ಎಕ್ಸಾಮು ಮತ್ತು ನನ್ನ ಕ್ಲೀನಿಂಗು ಇದೆಲ್ಲ ಹಬ್ಬ ಅಂದ್ಕೊಂಡು ನಾನು ತಂದು ಮಾಡೋಕ್ಕಾಗಿರಲಿಲ್ಲ. ಸೊ ಇವಾಗ ತೊಗೊಂಡು ಬಂದು ಇಟ್ಕೊಂಡು ಇವತ್ತು ಆಲ್ಮೋಸ್ಟ್ ಅದೆಲ್ಲ ಒಂಥರ ಇದು ಬೇಬಿ ಕುಚ್ಚು ಥರನೇ ಅವ್ರು ಹೇಳಿರೋದು. ಸೊ ಹಾಗಾಗಿ ನೋಡೋಣ, ಬೇಗ ಬೇಗ ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ ಈ ವೀಕಲ್ಲಿ ಕಟ್ಬಿಟ್ಟು ಅವ್ರಿಗೆ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಅಷ್ಟರಲ್ಲಿ ಇವರಿಬ್ಬರೆಲ್ಲ ಹೊರಗಡೆ ಹೋದರು. ಅವ್ರು ಬಂದಮೇಲೆ ಕಾಫಿ ಮಾಡ್ಕೊಂಡು ಕುಡಿದ್ಬಿಟ್ಟು ನಾನು ಕೂಡ ಹೋಗಿ ಕುಚ್ಚು ಥ್ರೆಡೆಲ್ಲ ತೊಗೊಂಬರ್ತೀನಿ. ಮತ್ತು ಈಗ ಬ್ಲೌಸು ವರ್ಕು ಕೊಡೋಣ ಅಂದರು. ಇವಾಗ ರಂಜಾನ್ ಹಬ್ಬ ಇರೋದ್ರಿಂದ ಅವರು ಹಬ್ಬ ರಜಾ ಹಾಕಿರ್ತಾರೆ ಅಂತ ಅಂದ್ಕೊಳ್ತೀನಿ, ಅಂಗಡಿ ಕ್ಲೋಸ್ ಆಗಿರುತ್ತೆ. ಸೊ ಹಂಗಾಗಿ ಇವಾಗಿನ ಬ್ಲೌಸ್ ವರ್ಕ್ ಎಲ್ಲ ಏನೂ ಕೊಡೋಕ್ಕೆ ಹೋಗಲ್ಲ. ನೆಕ್ಸ್ಟ್ ವೀಕ್ ಹೋಗ್ತೀನಿ ಅದಕ್ಕೆ. ಹಾಗೆ vlog ನ ಕೂಡ ಸ್ಟಾರ್ಟ್ ಮಾಡಿಕೊಂಡೆ. vlog ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾರೆ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ ಆಯಿತಾ.
ಮತ್ತು ನೆಕ್ಸ್ಟ್ ಡೇ ತೊಗೊಂಡಿರುವಂಥ ಕ್ಲಿಪ್ಪಿಂಗ್ ಇದು. ಹೊಸದಡ್ಕು ಮಾಡಿದ್ದು ಪೆಪ್ಪರ್ ಫ್ರೈ ಮತ್ತು ಬಿರಿಯಾನಿ ಮಾಡಿದೆ. ಜೊತೆಗೆ ಸ್ವಲ್ಪ ಇದು ಚಿಲ್ಲಿ ಚಿಕನ್ ಆ ಥರ ಚಿಲ್ಲಿ ಚಿಕನ್ ಅಲ್ಲ ಸಾರಿ, ಚಿಕನ್ ಗ್ರೇವಿ ಆ ಥರ ಮಾಡಿದಂಥದ್ದು. ಸೊ ಮಾಡಿದ್ದೆ ನಾನು. ಅದನ್ನೆಲ್ಲ ಇಂಥ ವೀಡಿಯೋ ಮಾಡ್ಕೊಳ್ಳಿಲ್ಲ. ಹಸ್ಬೆಂಡು ಅವತ್ತು ಕೂಡ ಅವ್ರಿಗೆ ಕೆಲಸ ಇದ್ದಿದ್ದರಿಂದ ಅವರೆಲ್ಲ ತಂದುಕೊಟ್ಬಿಟ್ಟು ಹೊರಟ್ಬಿಟ್ರು. ಆಮೇಲೆ ನಾನು ಇದೆಲ್ಲ ಪ್ರಿಪೇರ್ ಮಾಡ್ಕೊಂಡು ಮಾಡೋಷ್ಟ್ರಲ್ಲಿ ಮತ್ತೆ ಟಯರ್ಡು. ಸೊ ಹಾಗಾಗಿ ನಾನೇನು ಅದ್ರ ಬಗ್ಗೆ ಎಂಥ ವೀಡಿಯೋ ಎಲ್ಲ ಮಾಡ್ಕೊಳ್ಳೇ ಇಲ್ಲ. ಆಲ್ಮೋಸ್ಟ್ ಅಲ್ಲಿ ಒಂಥರ ಫುಲ್ಲು ರೆಸ್ಟೇ ತೊಗೊಂಡೆ ಅಂತ ಅಂದ್ಕೊಳ್ತೀನಿ ಈ ವೀಕ್ ಫುಲ್ಲು. ಈವ್ನಿಂಗ್ ಹೋಗಿ ನನ್ನ ಮಗ ಕಟ್ಟಿಂಗ್ ಎಲ್ಲ ಮಾಡಿಸ್ಕೊಂಡು ಬಂದಿದ್ದ. ಇವ್ರ ಮೀಟಿಂಗ್ ಇದೆ ಅಂತ ಹೇಳ್ಬಿಟ್ಟು ಮೀಟಿಂಗ್ ಪೇಪರ್ ಬರಿತಾಯಿದ್ರು. ಅವನು ಅವ್ರ ತಾತನ ಮನೆಗೆ ಹೋಗೋಕ್ಕೆಲ್ಲ ಪ್ರಿಪೇರ್ ಮಾಡಿಕೊಂಡು, ಅಂದರೆ ಹಬ್ಬದ ಹಿಂದಿನ ದಿನವೇ ಕಟ್ಟಿಂಗ್ ಮಾಡಿಸ್ಕೊಳ್ತೀನಿ ಮಾಡಿಸ್ಕೊಳ್ತೀನಿ ಅಂತ ಹೇಳ್ತಾ ಇದ್ದ. ಬಟ್ ಅವತ್ತು ಅಮಾವಾಸ್ಯೆ ಇದ್ದಿದ್ದರಿಂದ ನಾನು ಕಳಿಸಿರಲಿಲ್ಲ. ಸೊ ಈ ಹಬ್ಬ ಆದಮೇಲೆ ಹೋಗಿ ಕಟ್ಟಿಂಗ್ ಎಲ್ಲ ಮಾಡಿಸ್ಕೊಂಡು ಬಂದಿದ್ದ. ಅದ್ರದ್ದು ಹಂಗೆ ಜಸ್ಟ್ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ ಹತ್ರದಿಂದ.
ಮಾಡಿಕೊಂಡು ಸುಮ್ಮನೆ ಅವನಿಗೆ ರೇಗಿಸ್ತಾ ಇದ್ದೆ, ಇದು ಯಾವ ಥರ ಕಟ್ಟಿಂಗ್ ಮಾಡಿಸ್ಕೊಂಡು ಬಂದಿದ್ಯಾ ಹಂಗೆ ಹಿಂಗೆ ಅಂತ. ಹಂಗೆ ಒಂದು ಜಸ್ಟ್ ಕ್ಲಿಪ್ಪಿಂಗ್ ತೊಗೊಂಡೆ. ಸೊ ನೆಕ್ಸ್ಟ್ ಡೇ ಮಧ್ಯಾಹ್ನ ಅಂದರೆ ಆಲ್ಮೋಸ್ಟ್ ಸಂಜೆ ಆಗಿತ್ತು. ಅಷ್ಟರಲ್ಲಿ ಬಟ್ಟೆ ಬ್ಯಾಗಿಗೆ ಪ್ಯಾಕ್ ಮಾಡ್ಕೊಂಡು ಆ ಬ್ಯಾಗ್ ಕೂಡ ಒಗಿಬೇಕಾಗಿತ್ತು. ಅದನ್ನೇ ಹೇಳ್ದೆ ವಾಶ್ ಮಾಡಬೇಕು ಕಣೋ ಬಿಡು ಅಂದರೂ ಕೇಳಿಲ್ಲ. ಅದೇ ಇದಕ್ಕೆ ಏನು ಬಟ್ಟೆ ಎಲ್ಲ ಪ್ಯಾಕ್ ಮಾಡಿ ಇಟ್ಕೊಂಡಿದ್ದಾನೆ, ಬಾಚಣಿಗೆ ಅಂತೆ ಮತ್ತು ವಾಚ್ ಅಂತೆ ಎಲ್ಲ ಪ್ಯಾಕ್ ಮಾಡಿ ಇಟ್ಕೊಂಡು ಹೋಗಿ ಬರ್ತೀನಿ ನಾನು ಅಪ್ಪಾಜಿ ಮನೆಗೆ ಅಂತ ಇದು ಮಾಡ್ದೆ. ಸೊ ಅದೇ ನಾವೇನಾದರೂ ಕೆಲಸ ಹೇಳಿದ್ರೆ ಮಾಡೋದಿಲ್ಲ, ಬಟ್ ಅವನು ಈ ಥರ ಇದ್ದಾಗ ನೋಡಿ ಎಷ್ಟು ಚೆನ್ನಾಗಿ ಅವರು ಪ್ರಿಪೇರ್ ಮಾಡ್ಕೊಳ್ತಾರೆ ಅಂತ. ಸೊ ಎಲ್ಲನೂ ಇದು ಮಾಡಿಕೊಂಡು ಎಲ್ಲರೂ ಹೋಗೋ ಬರುತ್ತೆ. ಸ್ವಲ್ಪ ಕಾಲು ಏಟಾಗಿತ್ತಲ್ಲ ಅವನಿಗೆ, ಅದನ್ನು ಮಸಾಜ್ ಮಾಡ್ಕೊಳ್ಳೋದಕ್ಕೆ ಕ್ರೀಮ್ ಸಹಿತ ಇಟ್ಕೊಂಡಿದ್ದ, ಆಯಿಲ್ ಥರ ಎಲ್ಲ ಪ್ಯಾಕ್ ಮಾಡಿ ಇಟ್ಕೊಂಡಿದ್ದ. ನಾನು ನೋಡ್ತಾ ಇದ್ದೆ ಏನೇನು ಪ್ಯಾಕ್ ಮಾಡ್ಕೊಂಡಿದ್ದಾನೆ ನೋಡೋಣ ಅಂಥೇಳಿ. ಅದು ಮೇನಾಗಿ ಬೇಕಾಗಿರೋದೆಲ್ಲ ಏನೇನು ಬೇಕು ಎಲ್ಲ ಪ್ಯಾಕ್ ಮಾಡಿ ಇಟ್ಕೊಂಡ. ಆಮೇಲೆ ಸಂಜೆ ಅವರಪ್ಪ ಬಂದಮೇಲೆ ಕೂತ್ಕೊಳ್ಳೋಕ್ಕೂ ಬಿಟ್ಟಿಲ್ಲ ಅವ್ರನ್ನ, ನಡಿ ನಡಿ ಕರ್ಕೊಂಡು ಅಂಥೇಳಿ ಕರ್ಕೊಂಡು ಹೋಗಿದ್ದಂಥದ್ದು. ಹಿಂಗೆ ಅವನು ವೆಕೇಷನ್ಗೆ ಹೋಗಿದ್ದಾನೆ, ಏನೋ ಹೊಸತಟ್ಕೆ ಮುಗಿಸ್ಕೊಂಡು ಆದಮೇಲೆ ವೆಕೇಷನ್ಗೆ ಹೋಗಿದ್ದಾನೆ ಅವರ ತಾತ ಮನೆಗೆ. ಸೊ ಹೀಗೆ ನಮ್ಮದು ಹೊಸತಟ್ಕು ದಿನ, ಅದ್ರ ನೆಕ್ಸ್ಟ್ ದಿನ ನಾನು ಹೇಳ್ದಾಗೆ vlog ಮಾಡಿಲ್ಲ, ಅಲ್ಲಲ್ಲೇ ಅಲ್ಲಲ್ಲೇ ಒಂದೊಂದು ಕ್ಲಿಪ್ಪಿಂಗ್ಸ್ನ ಏನು ತೊಗೊಂಡಿದ್ದೆ ಅದನ್ನಷ್ಟೇ ನಾನು ಶೇರ್ ಮಾಡಿರೋ ಅಂಥದ್ದು. ಸೊ ನಾನು ಒಂಥರ ಅನಿಸಿತ್ತು ನನಗೆ, ಸ್ವಲ್ಪ ದಿನ ವ್ಲಾಗಿಂದನೂ ಕೂಡ ಬ್ರೇಕ್ ತೊಗೊಂಬಿಡೋಣ ಅಂತೇಳಿ ಅನ್ನಿಸ್ತು. ಅದಕ್ಕೋಸ್ಕರನೇ ನಾನು ಎಕ್ಸಾಮ್ ಮುಗಿದ್ಮೇಲೆ, ಹಬ್ಬ ಮುಗಿದ್ಮೇಲಂತೂ ಕಂಟಿನ್ಯೂಸ್ ನಾನು ವೀಡಿಯೋನೇ ಮಾಡ್ಕೊಂಡಿಲ್ಲ, ಮತ್ತು ವೀಡಿಯೋ ಅಪ್ಲೋಡು ಮಾಡಿರಲಿಲ್ಲ ನಾನು. ಫ್ರೀಯಾಗಿದ್ಬಿಡೋಣ, ಎಕ್ಸಾಮ್ ಎಲ್ಲ ಮುಗೀತಲ್ಲ ಅನ್ನೋ ಥರ ಇತ್ತು.
ತುಂಬ ದಿನ ಆಯಿತು vlog ಮಾಡಿ, ಅಲ್ಲಲ್ಲೇ ಅಲ್ಲಲ್ಲೇ ಒಂದೊಂದೊಂದೊಂದು ಕ್ಲಿಪ್ನ ತೊಗೊಳ್ತಾ ಇದ್ದೆ. ಸೊ ಯಾವತ್ತು ಅಂತ ಅಂದ್ಕೊಳ್ತೀನಿ ಅಂದರೆ ಹಬ್ಬದ ದಿನ ನಾನು ಮಾಡಿದ್ದು ಕರೆಕ್ಟಾಗಿ vlog, ಅದಾದಮೇಲೆ ಮತ್ತೆ ನಾನು ಮಾಡೋಕ್ಕೆ ಆಗಿಲ್ಲ. ಸೊ ನಾನ್ ವೆಜ್ ಮಾಡಿದ್ದು, ಅಡುಗೆ ಮಾಡಿದ್ದೆಲ್ಲ ಸುಮ್ಮನೆ ಒಂದೊಂದು ಜಸ್ಟ್ ಕ್ಲಿಪ್ಪಿಂಗ್ ತೊಗೊಂಡೆ. ನಿನ್ನೆ ನನ್ನ ಮಗ ಅವ್ರ ಅಪ್ಪಾಜಿ ಮನೆಗೆ ಕೂಡ ಹೋದ, ಅದು ಕೂಡ ಒಂದಷ್ಟು ಕ್ಲಿಪ್ಪಿಂಗ್ ತೊಗೊಂಡೆ. ಅದನ್ನೆಲ್ಲ ಆ್ಯಡ್ ಮಾಡಿರ್ತೀನಿ ವೀಡಿಯೋದಲ್ಲೇ ನೋಡಿ. ಸೊ ಅದಾದಮೇಲೆ ನಾನು ವೀಡಿಯೋ ಮಾಡೋಣ ಅಂದ್ಕೊಂಡೆ, ಬಟ್ ಏನಂದರೆ ಅವನು ಹೊರಟ್ಬಿಟ್ಟ, ಮತ್ತು ಯಾಕೋ ತುಂಬ ಸ್ವಲ್ಪ ಹೆಡ್ಡೇಕ್ ಥರ ಆಗ್ತಾಯಿತ್ತು ಅಂದ್ಬಿಟ್ಟು ನಾನು ಮಲ್ಕೊಂಬಿಟ್ಟಿದ್ದೆ. ಸೊ ಕೂಡ ಮೀಟಿಂಗ್ ಇತ್ತಲ್ವ, ಹಾಗಾಗಿ ಅವರು ಕೂಡ 10 o'clock ಏನೋ ಬಂದಿದ್ದು. ಸೊ ಮತ್ತೆ ನಾನು ವೀಡಿಯೋನೇ ಶೇರ್ ಮಾಡಲಿಲ್ಲ. ಇವತ್ತು ಬೆಳಗ್ಗೆನೇ ಸ್ಟಾರ್ಟ್ ಮಾಡೋಣ, ಕಂಟಿನ್ಯೂ ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ಏನಂದರೆ ನನಗೆ ಬೇಗ ಕೆಲಸ ಮುಗ್ದೋಗ್ಬಿಟ್ಟು ಪೂಜೆ ಎಲ್ಲ ಆಗಿಬಿಡಲಿ ದೇವ್ರದ್ದು ಅಂತೇಳಿ ಇವಾಗ ಪೂಜೆ ಎಲ್ಲ ಮಾಡಿದಾಯಿತು. ನಿನ್ನೆ ಮೊನ್ನೆ ಅಂತೂ ಮಾಡೇ ಇರಲಿಲ್ಲ. ಸೊ ಮೊನ್ನೆ ನನ್ನ ಮಗನ ಕೈಲೇ ಮಾಡಿದೆ, ಯಾಕೆಂದರೆ ಮಂಡೇ ಹೊಸಟ್ಕು ನಾವು ತಿನ್ನೋದಿಲ್ವಲ್ಲ, ಸೊ ಹಂಗಾಗಿ ನಾನ್ ವೆಜ್ ಎಲ್ಲ ತಿನ್ನಲ್ಲ ಮಂಡೇ. ಸೊ ಹಂಗಾಗಿ ನಾನು ಮಂಡೇ ಮಾಡಿರಲಿಲ್ಲ, ಟ್ಯೂಸ್ಡೇ ಮಾಡಿದ್ದು. ಮಂಡೇ ಅಂತೂ ಫುಲ್ ರೆಸ್ಟೇ ಮಾಡಿದ್ದೀನಿ ನಾನು. ಟ್ಯೂಸ್ಡೇ ಮಾಡಿದ್ನಲ್ವ, ಸೊ ಟ್ಯೂಸ್ಡೇ ನನ್ನ ಮಗನ ಕೈಲಿ ದೀಪ ಹಚ್ಚಿದೆ. ವೆಡ್ನೆಸ್ಡೇ ಕೂಡ ಅವನೇ ಹಚ್ಬಿಟ್ಟು ಹೊರಟೋದ, ಇನ್ನೇನು ಅಂದ್ಬಿಟ್ಟು ನಾನು ದೀಪ ಹಚ್ಚಿರಲಿಲ್ಲ. ಇವತ್ತೆಲ್ಲ ಕ್ಲೀನ್ ಮಾಡ್ಕೊಂಡು ನೀಟಾಗಿ ಪೂಜೆ ಮಾಡಿದಾಯಿತು. ಸೊ ಇವಾಗ ಅಡುಗೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ ಹಂಗೇನೆ.
ಕುಕ್ಕರ್ ಕೂಗ್ಸಿಟ್ಟಿದ್ದೀನಿ, ಬೇಳೆ ಸಾರು ಮಾಡಿಬಿಟ್ಟು ಬೆಂಡೆಕಾಯಿ ಗೊಜ್ಜು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಹೆಚ್ಚಿಬಿಟ್ಟು ಟೊಮೊಟೊ ಎಲ್ಲ ಹಾಕಿ ಮಾಡೋಣ, ಪುಡಿ ಹಾಕಿ ಅಂತೇಳಿ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಸೈಡ್ಸಿಗೂ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ರೆಸಿಪಿ ಶೇರ್ ಮಾಡ್ತೀನಿ ಆಯಿತಾ. ಸೊ ತುಂಬ ದಿನ ಆಗಿತ್ತಲ್ಲ ನನ್ನ ಜೊತೆ ಮಾತಾಡಿ ಅಂದ್ಬಿಟ್ಟು ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಮಳೆ ಬರ್ತಾಯಿದೆ ಯಾವ್ಯಾವ ಏರಿಯಾದಲ್ಲಿ ಅಂದರೆ ಆಲ್ಮೋಸ್ಟ್ ಅಲ್ಲಿ ಬೆಂಗಳೂರಲ್ಲಿ ಎಲ್ಲ ಕಡೆ ಮಳೆ ಬರ್ತಾಯಿದೆ ಅಂತ ಅಂದ್ಕೊಳ್ತೀನಿ. ಬೆಳಗ್ಗೆಯಿಂದ ಒಂಥರ ಜಿಡಿ ಜಿಡಿ ಥರ ಇತ್ತು, ಮತ್ತು ಮೋಡ ಇತ್ತು. ಇವಾಗ ಮತ್ತೆ ಜಿಡಿ ಮಳೆ ಅಲ್ಲೆಲ್ಲೋ ಗುಡುಕ್ತಾ ಇತ್ತು ಜೋರಾಗಿ ಢಮಾಲ್ ಡುಮಿಲ್ ಅಂತ. ಸೊ ನಾನು ಅಂದ್ಕೊಂಡೆ ಎಲ್ಲೋ ಬೇರೆ ಕಡೆ ಕುರುಬರಲ್ಲಿ ನಮ್ಮ ಮನೆಯವ್ರು ಫೋನ್ ಮಾಡಿದರು ಬೆಳಗ್ಗೆ, ನನ್ನ ಮಗ ಏನು ಮಾಡ್ತಾ ಇದ್ದಾನೆ ಕೇಳೋಣ ಅಂದರೆ ಅವನು ಕೆಳಗಡೆ ಏನೋ ಹೋಗಿದ್ನಂತೆ. ಸೊ ಮಳೆ ಬರ್ತಾಯಿದೆ ಅಲ್ಲಿ ಬರ್ತಾ ಇಲ್ಲ ಅಂತ ಕೇಳಿದ್ರು, ಇಲ್ಲಿ ಬರ್ತಾ ಇರಲಿಲ್ಲ ಬೆಳಗ್ಗೆ, ಇವಾಗ ಮಳೆ ಬರ್ತಾಯಿದೆ. ಈಗ ಅಡುಗೆ ಮಾಡಿಬಿಟ್ಟು ಹಾಗೆ ರೆಸಿಪಿ ಶೇರ್ ಮಾಡ್ತೀನಿ. ಮತ್ತು ಕುಚ್ಚು ಕೂಡ ಕಟ್ಟೋದು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಿನ್ನೆನೇ ಮಾಡೋಣ ಅಂದ್ಕೊಂಡೆ, ಬಟ್ ನಾನ್ ವೆಜ್ ಎಲ್ಲ ನಿನ್ನೆ ಕೂಡ ಇತ್ತು. ಸೊ ಅವರು ಗೃಹ ಪ್ರವೇಶಕ್ಕೆ ಇಡೋ ಸೀರೆ ಅಲ್ವಾ, ಸೊ ಪೂಜೆ ಎಲ್ಲ ಇರುತ್ತೆ, ಸತ್ಯನಾರಾಯಣ ಪೂಜೆ ಅದೆಲ್ಲ ಅಂಟು ಮುಟ್ಟು ಆಗೋದು ಬೇಡ ಅಂದ್ಬಿಟ್ಟು ಇವತ್ತು ಪೂರ್ತಿ ಎಲ್ಲ ಕ್ಲೀನ್ ಮಾಡಿ ಫ್ರೆಶ್ ಅಪ್ ಆಗಿ ಇವತ್ತಿಂದ ಸ್ಟಾರ್ಟ್ ಮಾಡ್ತೀನಿ. ಬೇರೆ ಡಿಫ್ರೆಂಟಾಗಿ ಏನು ಹೇಳಿದಾರೋ ಅದನ್ನು ನಾನು ವಿಡಿಯೋದಲ್ಲಿ ಹಂಗೆ ಶೇರ್ ಮಾಡಿ. ತುಂಬ ಜನ ಕೇಳ್ತಾ ಇದ್ದೀರಾ ಕುಚ್ಚು ಕಟ್ತಾ ಇಲ್ವಾ ಇವಾಗ, ಕುಚ್ಚು ಕಟ್ತಾ ಇಲ್ವಾ ಅಂತ. ಯಾವುದೂ ಇರಲಿಲ್ಲ ಆರ್ಡ್ರು, ಅದಕ್ಕೆ ನಾನು ಕಟ್ತಾ ಇರಲಿಲ್ಲ. ಇವಾಗ 4 ಸೀರೆ ಇದೆ, ಅದನ್ನು ಯಾವ ರೀತಿ ಡಿಸೈನ್ ಕಟ್ತೀನಿ ಅನ್ನೋದನ್ನು ಶೇರ್ ಮಾಡ್ತೀನಿ ಆಯಿತಾ. ಸೊ ಸಾಧ್ಯ ಆದರೆ ವಿಡಿಯೋ ಮಾಡ್ಕೊಳ್ತೀನಿ. ಇದೇ ಇಷ್ಟು ದಿವಸ ಎಲ್ಲ ಎಕ್ಸಾಮು ಹಬ್ಬ ಅದೆಲ್ಲ ಆಯ್ತಲ್ಲ, ಇನ್ಮೇಲೆ ಫ್ರೀ ಆಗಿರ್ತೀನಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಅದು ಕೂಡ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಇವಾಗ ಅಡುಗೆ ಮಾಡಿಬಿಟ್ಟು ಬೇಗ ಬೇಗ ಆಮೇಲಿಂದ ಬ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಓವರ್ ಆಯಿತು ಇದು, ಈವ್ನಿಂಗೇ ಆಗೋಯ್ತು. ರೆಸಿಪಿ ಶೇರ್ ಮಾಡ್ತೀನಿ ಅಂತ ಹೇಳ್ದೆ ಆ್ಯಕ್ಚುಲಿ, ಬಟ್ ನನ್ನ ಫ್ರೆಂಡ್ ಫೋನ್ ಮಾಡಿದ್ಲ, ಅವಳ ಹತ್ರ ಮಾತಾಡ್ಕೊಂಡು ಮಾತಾಡಿಕೊಂಡು ಹಾಗೆ ಅಡುಗೆ ಕೂಡ ಕಂಪ್ಲೀಟ್ ಆಗೋಯ್ತು. ಮಾಡಿದೆ ಬೆಂಡೆಕಾಯಿ ಗೊಜ್ಜು. ಏನಿಲ್ಲ, ನಾರ್ಮಲಾಗಿ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಮತ್ತು ಸಾಸಿವೆ, ಕರಿಬೇವು ಇಷ್ಟು ಹಾಕಿ ಒಗ್ಗರಣೆ ಮಾಡಿಬಿಟ್ಟು ಸ್ವಲ್ಪ ಒಂದೇ ಒಂದು ಟೊಮೊಟೊ ಕೂಡ ಹಾಕಿದ್ದೆ. ಹಾಕಿ ಮತ್ತು ಉಪ್ಪು ಮತ್ತು ಸ್ವಲ್ಪ ಖಾರದ ಪುಡಿ ಹಾಕಿ ಬೆಂಡೆಕಾಯಿನ ಹುರಿದಿಟ್ಕೊಂಡಿದ್ದೆ ಸಣ್ಣದಾಗಿ ಹೆಚ್ಚಿಟ್ಕೊಂಡು. ಆಮೇಲೆ ಅದನ್ನು ಮಿಕ್ಸ್ ಮಾಡಿಕೊಂಡೆ ಇದಕ್ಕೆ ಅಷ್ಟೇ. ಇದಕ್ಕೆ ಮಿಕ್ಸ್ ಮಾಡಿಬಿಟ್ಟು ಟೊಮೊಟೊ ಎಲ್ಲ ಬೆಂದಾದಮೇಲೆ ನಾನು ಬೆಂಡೆಕಾಯಿ ಹುರಿದಿರೋದನ್ನ ಅದಕ್ಕೆ ಮಿಕ್ಸ್ ಮಾಡಿ, ಆಮೇಲೆ ಇನ್ನೊಂದು ಸ್ವಲ್ಪ ಖಾರ ಮತ್ತು ಉಪ್ಪು ಎಲ್ಲ ಹಾಕಿ ಹುರಿದಿದ್ದಾಯಿತು ಅಷ್ಟೇ. ನಾನು ಪಲ್ಯ ಮಾಡಿದ್ದದು. ಅದನ್ನು ರೆಸಿಪಿ ಶೇರ್ ಮಾಡ್ಕೋತೀನಿ ಅಂದರೆ ಮಾಡಲಿಲ್ಲ. ಫ್ರೆಂಡ್ ಫೋನ್ ಮಾಡಿದ್ಲಲ್ವಾ, ಸೊ ಅವ್ರ ಹತ್ರ ಮಾತಾಡ್ಕೊಂಡು ಮಾತಾಡ್ಕೊಂಡು ನನಗೆ ಅಡುಗೆ ಮಾಡಿಬಿಟ್ಟೆ. ಇವಾಗ ಕಾಫಿಗೆ ಇಟ್ಟಿದ್ದೀನಿ, ಕಾಫಿ ಮಾಡೋಣ ಅಂಥೇಳಿ. ಸೊ ಪೂಜೆ ಎಲ್ಲ ಮಾಡಿಬಿಟ್ಟು ಇವಾಗ ಕಾಫಿ ಮಾಡ್ತಾಯಿದ್ದೀನಿ. ಕುಚ್ಚು ಕಟ್ಟೋಕೆ ಇವಾಗ ಸ್ಟಾರ್ಟ್ ಮಾಡ್ತೀನಿ. ಸೊ ನೋಡೋಣ ಯಾವ ಸೀರೆ ಸ್ಟಾರ್ಟ್ ಮಾಡ್ತೀನಿ, ಮೂಡ್ ಯಾವ್ದು ಬರುತ್ತೆ ನನಗೆ ಅಂತ, ಯಾವ್ದು ಸ್ಟಾರ್ಟ್ ಮಾಡ್ತೀನಿ ನಾನು ಬೆಳಗ್ಗೆಯಿಂದ ಅಂದ್ಕೊಂಡೆ. ಮತ್ತು ವೀಡಿಯೋ ಎಡಿಟ್ ಮಾಡೋದಿತ್ತು, ವೀಡಿಯೋ ಎಡಿಟ್ ಮಾಡಿಬಿಟ್ಟು ಆಮೇಲೆ ಅಪ್ಲೋಡೆಲ್ಲ ಹಾಕ್ತೆ. ಅಷ್ಟರಲ್ಲಿ ಇವರು ಕೂಡ ಬಂದರು, ಆಮೇಲೆ ಊಟ ಮಾಡಿದ್ವಿ, ಅಷ್ಟೇ ಆಗಿದ್ದು.
ಏನು ಗೊತ್ತಾ, ನನ್ನ ಮಗ ಮನೇಲಿ ಇಲ್ವಲ್ಲ, ಸೈಲೆಂಟ್ ಸೈಲೆಂಟಾಗಿದೆ ಫುಲ್ ಮನೆ. ಅವನಿದ್ದರೆ ಅದು ಇದು ಅಂದ್ಕೊಂಡು ಟೈಮ್ ಕರೆಕ್ಟಾಗಿ ಮಾಡು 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 ಅಂತ ಇದು ಮಾಡ್ತಾಯಿದ್ದ. ಇವಾಗ ಅಲ್ಲಿದ್ದಾನಲ್ವಾ, ಒಂಥರ ಬಿಕೋ ಅನಿಸ್ತಾ ಇದೆ ಮನೆ. ಅಯ್ಯೋ, ಹಾಲು ಕೆನೆ ಕಟ್ಲಿ ಅಂದ್ಬಿಟ್ಟು ಕಾಯಕ್ಕಿಟ್ಟಿದೆ, ಸ್ವಲ್ಪ ಬೆಣ್ಣೆ ಮಾಡೋಣ ಮನೆಯಲ್ಲಿ ಅಂತ. ಅದು ಸಣ್ಣ ಮಾಡಿದ್ದೀನಿ, ಹಂಗೂ ಆಚೆ ಹೋಗ್ತಿದೆ ನೋಡಿ. ಕಾಫಿ ಮಾಡಿಬಿಡ್ತೀನಿ ಆಮೇಲೆ, ಆಯಿತಾ? vlog ನ ಕಂಟಿನ್ಯೂ ಮಾಡ್ತೀನಿ. ಹಸ್ಬೆಂಡು ಕರ್ಬೂಜ ಹಣ್ಣು ತೊಗೊಂಬ ಅಂದರೆ ಇಡೀ ರೋಡಿಗೆ ಮಾಡೋ ಥರ ಕರ್ಬೂಜದ ಹಣ್ಣು ತೊಗೊಂಬಂದಿದ್ದಾರೆ. ರಾಮನವಮಿ ಪಾನಕಕ್ಕೆ ನಮ್ಮ ರೋಡಲ್ಲಿ ನಾವೇ ಡಿಸ್ಟ್ರಿಬ್ಯೂಟರ್ ಅಲ್ವ ರೀ?
ಸಾಲಲ್ಲ.
ಸಾಲಲ್ವಾ? ಅದಕ್ಕೆ ನೀರು ಹಾಕ್ಬಿಟ್ಟು ಚೆನ್ನಾಗಿ ಪಾನಕ ಮಾಡಿಬಿಟ್ಟು ಇಡೀ ರೋಡ್ಗೆ ಹಂಚ್ಬಿಡ್ತೀನಿ ಬಿಡಿ, ಆಯ್ತಾ?
ಹ್ಞೂ,
ಅಷ್ಟ ತರ್ತಾರೆ ಯಾರಾದ್ರು?
ಆಯ್ತದಲ್ಲ. ಗಟ್ಟಿ ಇರೋವನ್ನೆಲ್ಲ ಎತ್ತಿಕ್ಕೋ, ತೆಳ್ಳಗಿರೋವನ್ನ ಕಟ್ ಮಾಡೋಣ.
ನಾನು ಏನೋ ಕವರಲ್ಲಿ ತಂದಿಟ್ರಲ್ಲ ಅಂತ ನೋಡ್ತೀನಿ, ನೋಡಿದ್ರೆ ಅಷ್ಟೊಂದು ಜ್ಯೂಸ್ ಹಣ್ಣು. ಬಿಡಿ ಅತ್ತಾಗೆ ರಾಮನವಮಿ ಪಾನಕ ಮಾಡ್ಬಿಟ್ಟು ಹಂಚ್ಬಿಡ್ತೀನಿ. ಹೆಸರು ಬೇಳೆ ಕೋಸಂಬರಿ ಐತೆ, ಮರ್ತೇ ಬಿಟ್ಟಿದ್ದೀನಿ ರೀ, ಹಬ್ಬದಲ್ಲಿ ಎತ್ತಿಟ್ಟಿರೋದು. ಸೊ ಹಂಗೆ ತೊಗೊಂಬಂದಿದ್ದಾರೆ, ಕಾಫಿ ಮಾಡ್ಕೊಂಡೆ ಕುಡ್ಬಿಡೋಣ ಅಂತ. ನೋಡು ಹಣ್ಣು ಎಷ್ಟು ಹಣ್ಣು ಇದೆ. ಕಾಫಿ ಆಯಿತು, ಕಾಫಿ ಕುಡಿದ್ಬಿಡ್ತೀನಿ ಆಯಿತಾ. ಮ್ಯೂಟ್ ಮಾಡ್ಬೇಕು ಒಂದು ನಿಮಿಷ.
ಒಳ್ಳೆ ಅಸಿಸ್ಟೆಂಟ್ ನಮ್ ಶರತ್ಗೆ. ಈ ದುರ್ಗಾ ಎಲ್ಲೋದ್ಲು? ದುರ್ಗಾ, ಅಯ್ಯಯ್ಯೋ, ನನಗ್ ಮಾತ್ರ ಕೆಲಸ ಹೇಳ್ಬೇಡಿ.
ಮೋಟ್ ಹುಡ್ಕೋಕ್ಕೆ ಎಷ್ಟು
ಇಲ್ಲ ದುರ್ಗಾ, ಬೇಗ ಅಪ್ರೂವ್ ಆಗುತ್ತೆ.
ಯೂಸುಗೆ ನಂಗೆ ಆಮೇಲೆ ಮ್ಯೂಟ್ ಮಾಡು.
ದುರ್ಗಾ, ಇದು ಅರ್ಜೆಂಟ್ ಇದೆ, ಪ್ಲೀಸ್. ದುರ್ಗಾ ಹುಷಾರು, ಈ ಸಲ ಯಾವ ಎಡವಟ್ಟು ಆಗ್ಬಾರ್ದು.
ಅಯ್ಯೋ ದೇವ, ಕೊಡಿ ನಾನೇ ಮಾಡ್ತೀನಿ.
ಬಿಡು.
ಒಂದು ಇದನ್ನ ಮ್ಯೂಟ್ ಮಾಡೋಕ್ಕೆ ಸರ್ಕಸ್ ಮಾಡ್ತಾ ಇದೀವಿ ಅಂದರೆ ಹಾಂ ಬಿಡಿ, ಈಗಾಯಿತು ಮ್ಯೂಟ್. ಕುಚ್ಚು ಕಟ್ತಾ ಇದ್ದೆ ನೋಡ್ಬೇಡಿ, ಬೇಬಿ ಕುಚ್ಚದು, ಅದನ್ನು ಕಟ್ಬಿಡೋಣ ಅಂತೇಳಿ. ಇವಾಗ ಬೆಂಡೆಕಾಯಿ ಪಲ್ಯ ಮಾಡಿದ್ನಲ್ಲ, ಸೊ ಬೆಂಡೆಕಾಯಿ ಪಲ್ಯ ತಿಂತಾಯಿದ್ದೀನಿ.
ಸ್ಪೂನ್ ಇತ್ತು. ಜೊತೆಗೆ ಕರ್ಬೂಜ ಹಣ್ಣು ತೊಗೊಂಬಂದಿದ್ರಲ್ಲ, ಎಷ್ಟು 5 kg, 5 kgಗೆ ಎಷ್ಟು ಹಣ್ಣು? 9 ಹಣ್ಣು ಬಂದಿತ್ತು. ಇವಾಗ 2 ಹಣ್ಣು ಹಾಕ್ಬಿಟ್ಟು ಜ್ಯೂಸ್ ಮಾಡಿದೆ, ಅದನ್ನೇ ಕುಡಿತಾ ಇದ್ದೀನಿ. ಇದೇ ಇವತ್ತಿನ ಡಿನ್ನರ್ ನನಗೆ. ಯಾಕೋ ಇವತ್ತು ಸ್ವಲ್ಪ ಲೇಟ್ ಆಯಿತು ಊಟ ಮಾಡಿದ್ದು. ನಾನು ಮುದ್ದೆ ಮಾಡ್ಕೊಂಡು ತಿನ್ನಲ್ಲ, ಲೇಟಾಗಿ ಎದೆಲೇ ಒತ್ತದಂಗೆ ಆಗ್ತಾಯಿದೆ ಇವಾಗ. ಅದಕ್ಕೆ ಸದ್ಯಕ್ಕೆ ಏನು ಊಟ ಬೇಡ ಅಂದ್ಬಿಟ್ಟು ಕುಚ್ಚು ಕಟ್ತಾ ಇದ್ದವಳು ಎದ್ಬಿಟ್ಟಿದ್ದು, ಅದು ಕೆಲಸ ಮಾಡ್ಕೊಂಡು ಕೂತ್ಕೊಂಡಿದ್ದೀನಿ. ಅದಾದಮೇಲೆ ಅದು ಫಿನಿಶ್ ಮಾಡ್ಬಿಟ್ಟು ನೋಡ್ತೀನಿ, ಎಷ್ಟು ಫಿನಿಶ್ ಆಗುತ್ತೆ ಅಷ್ಟು ಫಿನಿಶ್ ಮಾಡ್ಬಿಟ್ಟು ಮಲ್ಕೊಳ್ತೀನಿ ಅಷ್ಟೆ. ತೋರಿಸ್ತೀನಿ ಅದಾದಮೇಲೆ. ಅದೇನಿಲ್ಲ, ಮಾಮೂಲಿ ಬೇಬಿ ಕುಚ್ಚಿರೋದ್ರಿಂದ ಅದೇನೋ ಅಷ್ಟು ಒಂದೇನು ಡಿಸೈನ್ ಇರಲ್ಲ. ತೋರಿಸ್ತೀನಿ ಆದರೂ ಯಾವ ರೀತಿ ಕಟ್ಟಿದ್ದೀನಿ ನಾನು ಬೇಬಿ ಕುಚ್ಚನ್ನು.
ಅಂತೂ ಇಂತೂ ಫಸ್ಟ್ ಸೀರೆ ಪೂರ್ತಿ ಫಿನಿಶ್ ಮಾಡಿದೆ, ಹಾಗೆ ಅದನ್ನು ಶೇರ್ ಮಾಡ್ಕೊಂಡಿದ್ದೀನಿ. ಸಿಂಪಲ್ ಬೇಬಿ ಕುಚ್ ಕಟ್ಟಿದ್ದೀನಿ, ಈ ರೀತಿಯಾಗಿ ಬಂದಿದೆ. ಸೊ ಅವರು ಡಬಲ್ ಕಾಂಬಿನೇಷನಲ್ಲಿ ಹೇಳಿದರು, ಅದೇ ರೀತಿ ಡಬಲ್ ಕಾಂಬಿನೇಷನಲ್ಲಿ ಕಟ್ಟಿರುವಂಥದ್ದು. ಸೊ ಇನ್ನು 3 ಸೀರೆ ಇದೆ, ಅದನ್ನೆಲ್ಲ ಯಾವ್ಯಾವ ಡಿಸೈನ್ ಹಾಕ್ತೀನಿ ಅಂತ ಹಾಗೆ ಕಮಿಂಗ್ ವ್ಲಾಗ್ಸಲ್ಲಿ ನಾನು ಶೇರ್ ಮಾಡ್ತೀನಿ ಅಂತ. ಜೊತೆಗೆ ಈ ವ್ಲಾಗ್ನ ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆಗಿದೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಅಲ್ಲಲ್ಲೇ ಒಂದಷ್ಟು ಕ್ಲಿಪ್ಪಿಂಗ್ಸ್ನ ಹಾಕಿ ಒಂದು ವ್ಲಾಗ್ನ ಮಾಡಿದ್ದೀನಿ, ಪ್ಲೀಸ್ ಲೈಕ್ ಮಾಡಿ. ಮತ್ತು ಚಾನಲ್ಗೆ ಹೊಸಬ್ರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ thanks for watching.